ಉಡುಪಿಯ ಮಿಷನ್ ಕಂಪೌಂಡ್ನ ಬಾಸೆಲ್ ಮಿಷನರೀಸ್ ಮೆಮೋರಿಯಲ್ ಆಡಿಟೋರಿಯಂ ಬಳಿಯ ನವೀಕೃತ ಉಡುಪಿ ಲೊಂಬಾರ್ಡ್ ಮೆಮೋರಿಯಲ್ ಹಾಸ್ಪಿಟಲ್ನ Lombard College of Paramedical and Allied Health ಸೈನ್ಸಸ್ನ ನೂತನ ಕ್ಯಾಂಪಸ್ ಉದ್ಘಾಟನೆಗೊಂಡಿದೆ. ಕ್ಯಾಂಪಸ್ ಉದ್ಘಾಟಿಸಿದ ಸಿಎಸ್ಐ ಕೆಎಸ್‌ಡಿ ಬಿಷಪ್ ಹೇಮಚಂದ್ರ ಕುಮಾರ್ ಮಾತನಾಡಿ, ಮಕ್ಕಳ ಭವಿಷ್ಯವನ್ನ ರೂಪಿಸುವ ನಿಟ್ಟಿನಲ್ಲಿ ಸಾವಿರದ ಎಂಟುನೂರ ಐವತ್ತೈದರ ಹಳೆ ಕ್ಯಾಂಪಸ್ಗೆ ಆಧುನಿಕ ಸ್ಪರ್ಶ ಕೊಟ್ಟು Lombard College of Paramedical and Allied Health ಸೈನ್ಸಸ್ನ campus ಅನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಮಿಷನರೀಸ್ನ ಉದ್ದೇಶಿತ ಮುಂದುವರಿದ ಭಾಗವಾಗಿ ಈ ಕಟ್ಟಡ ನಿರ್ಮಾಣಗೊಂಡಿದೆ. ತರಗತಿ ಕೊಠಡಿ, ಗ್ರಂಥಾಲಯ ಸಹಿತ ವಿದ್ಯಾರ್ಜನೆಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ನೀಡಲಾಗಿದೆ ಎಂದಿದ್ದಾರೆ. ಅಧ್ಯಕ್ಷತೆ ವಹಿಸಿದ್ದ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಸುಶೀಲ್ ಜತ್ತನ್ನ ಮಾತನಾಡಿ, ಲೊಂಬಾರ್ಡ್ ಆಸ್ಪತ್ರೆಗೆ ಇದೊಂದು ಮೈಲಿಗಲ್ಲು. ದೇಶ ವಿದೇಶಗಳಲ್ಲಿ ನರ್ಸಿಂಗ್, ಟೆಕ್ನಿಷಿಯನ್ಗಳಿಗೆ ಹೇರಳ ಉದ್ಯೋಗಾವಕಾಶಗಳಿದ್ದು, ನುರಿತ ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ನೀಡುವ ಉದ್ದೇಶದಿಂದ ಪ್ಯಾರಾಮೆಡಿಕಲ್ ಕಾಲೇಜು ತೆರೆದಿದ್ದೇವೆ. ಒಳ್ಳೆಯ ಶಿಕ್ಷಣ, ತರಬೇತಿ ಕೊಡುತ್ತೇವೆ ಎಂದು ತಿಳಿಸಿದ್ದಾರೆ.
ನಾನು ದೇವರಿಗೆ ಸ್ತೋತ್ರವನ್ನು ಹೇಳ್ತೇನೆ. ಅದು ಮಾತ್ರವಲ್ಲದೆ ಒಂದು ವಿಷಯ ನಾನು ಸ್ಪಷ್ಟ ಮಾಡಬೇಕೇನಂತ ಹೇಳಿದರೆ, ಇಲ್ಲಿ ಲಂಬಾರ್ಡ್ ಮೆಮೋರಿಯಲ್ ಮಿಷನ್ ಆಸ್ಪತ್ರೆಯಲ್ಲಿ ಆಗುವ ಎಲ್ಲ ಅಭಿವೃದ್ಧಿ, ಎಲ್ಲ ಕಾರ್ಯಕ್ರಮಗಳು ಅದು ನನ್ನಿಂದ ಮಾತ್ರ ಅಲ್ಲ. ಅದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ, ನನಗೊಂದು ಬಹಳ ಒಳ್ಳೆಯ ತಂಡವಿದೆ, ಸಿಬ್ಬಂದಿ ವರ್ಗದವರಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿದೆ. ಇದಕ್ಕೆ ನಾವು ಅವರಿಗೆ ನಾವು ಮೊದ ಮೊತ್ತ ಮೊದಲದಾಗಿ ನಾವು ವಂದನೆಯನ್ನು ತಿಳಿಸಬೇಕಾಗ್ತದೆ. ಅವರಿಲ್ಲದೆ ಇಲ್ಲಿ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಅಥವಾ ಯಾವ ಅಭಿವೃದ್ಧಿಗಳು ಇಲ್ಲಿ ಆಗ್ತಾ ಇರಲ್ಲ. ಅದರೊಂದಿಗೆ ಈ ಒಂದು ಸ್ಥಳವನ್ನು, ಈ ಸ್ಥಳ ಯು ಬಿ ಎಂ ಸಿ ಶಾಲೆ ಅಂತ ನಿಮ್ಗೆ ಗೊತ್ತು. ಮೊತ್ತ ಮೊದಲಾಗಿ ಇದಕ್ಕೊಂದು ತುಂಬ ಇತಿಹಾಸವಿದೆ. ಈ ಕಟ್ಟಡವನ್ನು ಮತ್ತೆ ಮ- ಮೊದಲಾಗಿ ಸಾವಿರದ ಎಂಟುನೂರ ಐವತ್ತ ಐದನೇ ಇಸ್ವಿಯಲ್ಲಿ ಇಲ್ಲಿ ಅದನ್ನು ಇದು ಸ್ಥಾಪಿಸಲಾಯಿತು. ಯು ಬಿ ಎಂ ಸಿ ಶಾಲೆ, ಪ್ರೈಮರಿ ಶಾಲೆ ಅಂತೇಳಿ ಸ್ಥಾಪಿಸಲ್ಪಟ್ಟಿದೆ. ಏಯ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಮುಲ್ಕಿಂದ ಇಲ್ಲಿ ಕೆಲವರು ಬೋರ್ಡಿಂಗ್ ಸ್ಕೂಲ್ನವರು ಇಲ್ಲಿ ಬಂದರು. ನಿಜವಾಗಿ ಹೇಳುವುದಾದರೆ ಈ ಕಟ್ಟಡದಲ್ಲಿ ಆ ಬೋರ್ಡಿಂಗ್ ಸ್ಕೂಲ್ ಸಹ ಏಯ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಇಲ್ಲಿ ಸ್ಥಾಪಿಸಲಾಯಿತು ಈ ಶಾಲೆಯಲ್ಲಿ. ನಾವು ನೆನೆಸ್ತೇವೆ ಅದು ಸಾಧಾರಣ ಆ ಹಿಂದೆ ಭಾಗದಲ್ಲಿ ಅದು ಸ್ಥಾಪಿಸಲಾಗಿದೆ ಅಂತ. ಅದ ನಂತರ ಅದನ್ನು ವಿಸ್ತಾರಗೊಳಿಸಿತು. ಬೋರ್ಡಿಂಗ್ ಸ್ಕೂಲ್ ಕೂಡ ಅದು ಈ ಶಾಲೆಯಲ್ಲೇ ಸ್ಥಾಪಿಸಲಾಯಿತು. ಹೊಸ ಕಟ್ಟಡ ಅಲ್ಲಿ ಇರ್ತದೆ ನಮ್ಗೆ ಗೊತ್ತಿದೆ. ಅದು ಹೊಸ ಕಟ್ಟಡ ಆದದ್ದು ಸಾವಿರದ ಒಂಬೈನೂರ ಮೂವತ್ತ ಎಂಟನೇ ಇಸುವಿಯಲ್ಲಿ ಮಾತ್ರ. ಅದಕ್ಕೆ ಕೆಲವರು ಈ ಶಾಲೆಯನ್ನು ಅನಾಥ ಶಾಲೆ ಅಂತ ಹೇಳ್ತಾ ಇದ್ರು. ಯಾಕಂತ ಹೇಳಿದರೆ ಅನಾಥ ಶಾಲೆಯ ಮಕ್ಕಳು ಇಲ್ಲಿ ಬರ್ತಾ ಇದ್ರು. ಆದರೆ ಇಲ್ಲಿಯ ಮಕ್ಕಳು, ಇಲ್ಲಿಯ ಹುಡುಗರು ವಿದ್ಯಾಭ್ಯಾಸದಲ್ಲಿ ಬಹಳ ಹುಷಾರಾಗಿದ್ದರಂತೆ. ಈಗಲಾಗಲೇ ನಮ್ಗೆ ಗೊತ್ತಿದೆ, ಪ್ರೊಫೆಸರ್ ಶೇರಿಗಾರ್ ಅವರಿದ್ದಾರೆ, ಸ್ಟ್ಯಾನ್ಲಿ ಕಾರ ಕರ್ಕಡ ಅವರಿದ್ದಾರೆ, ಎಲ್ಲ ಇಲ್ಲಿ ದೇಶದಲ್ಲಿ ಅಥವಾ ವಿದೇಶದಲ್ಲಿ ಒಳ್ಳೆ ಹುದ್ದೆಗಳನ್ನು ಪಡೆದಿದ್ದಾರೆ.
ಆ ಕಟ್ಟಡವನ್ನು ನವೀಕರಿಸಲಿಕ್ಕೆ ಈ ಸ್ಥಳವನ್ನು ನಮಗೆ ಹಸ್ತಾಂತರ ಮಾಡಿಕೊಟ್ಟ ನಮ್ಮ ಡಯಾಸಿಸ್ಗೆ, ಅದರಲ್ಲಿ ವಿಶೇಷವಾಗಿ ಮೊತ್ತೆ ಮೊತ್ತ ಮಾಜಿ ಮೋಹನ್ ರೈಟ್ ರೆವರೆಂಡ್ ಮೋಹನ್ ಮನುರಾಜ್ ಹಾಗೂ ಮತ್ತು ನಮ್ಮ ರೈಟ್ ರೆವರೆಂಡ್ ಹೇಮಚಂದ್ರ ಕುಮಾರ್ ಬಿಷಪರು ಅವರು ನಮಗೆ ಮಿಷನ್ ಆಸ್ಪತ್ರೆಗೆ ಹಸ್ತಾಂತರ ಮಾಡಿಕೊಟ್ಟದ್ದು, ಅದು ನಾನು ಧನ್ಯವಾದ ಮತ್ತು ಕೃತಜ್ಞತೆಯನ್ನು ಹೇಳುವವನಾಗಿದ್ದೇನೆ.
ಅವರ ಹಿತೈಷಿಗಳಿಗೆ ನಾನು ತುಂಬು ಹೃದಯದ ವಂದನೆ ಹೇಳ್ತೇನೆ. ಯಾಕಂದರೆ ಅವರ ಮೇಲೆ ವಿಶ್ವಾಸವಿಟ್ಟು ತಮ್ಮ ನಂಬಿಕೆಯ ಶ್ರೇಷ್ಠವಾದಂಥ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ಅದಕ್ಕೆ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಡಾಕ್ಟರ್ ಸಹ ಅದನ್ನು ನೆರವೇರಿಸಿದ್ದಾರೆ. ಒಬ್ಬ ತಜ್ಞ ನಿರ್ದೇಶಕ ಒಂದು ಸಂಸ್ಥೆಯಲ್ಲಿದ್ದರೆ, ಒಬ್ಬ ತಜ್ಞನಾದಂಥ ವ್ಯಕ್ತಿ ಆ, ಆ ಕ್ಷೇತ್ರದಲ್ಲಿದ್ದರೆ ಅದು ಹೇಗೆ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರ ಇಡೀ ಕುಟುಂಬಕ್ಕೆ ಅಭಾರಿ, ಅವರಿಗೆ ವಂದನೆ ಹೇಳ್ತೇನೆ. ಪ್ರಿಯ ಅವರ ಶ್ರೀಮತಿಯಾದಂಥ ವಿಯೇಟ್ ಅವ್ರಿಗೂ ಸಹ ನಾನು ವಂದನೆ ಹೇಳ್ತೇನೆ. ಯಾಕಂದರೆ ಅವ್ರನ್ನ ಬಿಟ್ಕೊಟ್ಟಿದ್ದಾರೆ. ಅವರ ಈ ವಯಸ್ಸಿನಲ್ಲೂ ಸಹ ಅವ್ರನ್ನ ಬಿಟ್ಕೊಟ್ಟು ಸೇವೆಗೆ ಇಂಡಿಯಾದಲ್ಲಿದ್ದು ಅವರಿಗೆ ಪ್ರೋತ್ಸಾಹ ಮಾಡುವಂಥ ಆ ಮನಸ್ಸು ಅವ್ರಿಗಿದೆ. ಅದರಿಂದ ಅವರ ಇಡೀ ಕುಟುಂಬಕ್ಕೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಕಾರ್ಯದಲ್ಲಿ ಆ, ತಮ್ಮನ್ನು ತೊಡಗಿಸ್ಕೊಂಡಂಥ ಆಸ್ಪತ್ರೆ ಎಲ್ಲ ಆ, ವೈದ್ಯರು, ಅಲ್ಲಿಯ ಎಲ್ಲ ಆಡಳಿತ ವರ್ಗಕ್ಕೆ ನಾನು ಆ, ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದರೆ ಅವರಿಗೆ ಪ್ರೋತ್ಸಾಹದಾಯಕವಾಗಿ ಅವ್ರು ಮಾಡುವಂಥ ಕೆಲಸಕ್ಕೆ ಅವ ಅವರ ಆಲೋಚನೆ ನಿರೀಕ್ಷೆಗಳಿಗೆ ಪ್ರೋತ್ಸಾಹ ಮಾಡುವಂಥ ಮನಸ್ಸು ಇಡೀ ಆ ಹಾಸ್ಪಿಟ್ಲ್ನಲ್ಲಿದೆ. ಡಾಕ್ಟರ್ಗಾಗಿ ಪ್ರಾರ್ಥಿಸುವಂಥವರು, ಡಾಕ್ಟರ್ಗೆ ಬೆನ್ನೆಲುಬಾಗಿ ನಿಂತು ಅವರಿಗೆ ಪ್ರೋತ್ಸಾಹ ನೀಡುವಂಥ ಮನಸ್ಸುಗಳನ್ನು ನಾವು ಕಾಣ್ತೇವೆ. ವಿಶೇಷವಾಗಿ ನಾವಿವತ್ತು ವೆಲ್ಕಮ್ನಲ್ಲಿ ನೋಡಿದ್ವಿ, ಪೆರಾಯಲ ಅವರು ಮಾಡಿದಂಥ welcome.